ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. Amulya Abhiruchi ವಿಡಿಯೋಗೆ ಸ್ವಾಗತ. ನಾನಿವತ್ತು ಮಾಡ್ತಾ ಇರೋ ರೆಸಿಪಿ ನಮ್ಮಅಜ್ಜಿ ಮಾಡ್ತಾಯಿದ್ರು ಇದನ್ನು, ಹಳೆ ಕಾಲದ ರೆಸಿಪಿ ರಾಗಿ ಶಾವಿಗೆ ಮತ್ತು ಕಾಯಿ ಹಾಲು. ಇದು ಬಾದಾಮಿ ಹಾಲು ಥರನೇ ಬರುತ್ತೆ. ಇದೇ ಥರ ನೀವು ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ, ಒಳ್ಳೆಯ ಆರೋಗ್ಯಕರವಾದ ಹೆಲ್ದಿ ಫುಡ್ಡು ಇದು. ಎಲ್ಲರಿಗೂ ಇಷ್ಟ ಆಗುತ್ತೆ, ವಯಸ್ಸಾದವ್ರಿಗೆ ತುಂಬ ಇಷ್ಟ ಆಗುತ್ತೆ. ಇದೇ ಥರ ಟ್ರೈ ಮಾಡಿ, ಮಕ್ಳಿಗೂ ಇಷ್ಟಪಟ್ಟು ತಿಂತಾರೆ. ಸ್ವೀಟಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ, ಒಂದು ಹೆಲ್ದಿಯಾದ ಫುಡ್ ಇದು. ಮೊದಲಿಗೆ ನಾನಿಲ್ಲಿ ತೆಂಗಿನಕಾಯಿನ ಬಿಡಿಸ್ಕೊಂಡು ಎಲ್ಲ ಸಣ್ಣ ಸಣ್ಣದಾಗಿ ಹಚ್ಕೊಂಡಿದ್ದೀನಿ. ಹಚ್ಕೊಂಡು ನೀಟಾಗಿ ತೊಳೆದು ಇದನ್ನು ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ. ನೆಕ್ಸ್ಟು ಒಂದು ಐದಾರಷ್ಟು ಗೋಡಂಬಿ, ಆಮೇಲೆ 2 ಸ್ಪೂನಷ್ಟು ಬಿಳಿ ಎಳ್ಳನ್ನ ಹಾಕೋತಾ ಇದ್ದೀನಿ. ನೀವು ಕಪ್ಪೆಳ್ಳಿದ್ರೂ ಹಾಕೋಬಹುದು. ಮತ್ತು ಒಂದು 4-5 ಏಲಕ್ಕಿ ಕಾಯಿನ ಸಿಪ್ಪೆ ತೆಗ್ದು ಹಾಕೋತಾ ಇದ್ದೀನಿ. 1 ಸ್ಪೂನಷ್ಟು ಗಸಗಸೆ ಮತ್ತು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ನೈಸಾಗಿ ಪೇಸ್ಟ್ ಮಾಡ್ಕೋಬೇಕು. ನೋಡಿ, ಈ ಥರ ಗಂದು ಥರ ರುಬ್ಕೊಳ್ಳಿ, ಒಂದು ಚೂರು ತರಿ ಇರಬಾರ್ದು. ಇವಾಗ ರುಬ್ಬಾಗಿದೆ. ನೆಕ್ಸ್ಟು ಒಂದು ಪಾತ್ರೆ ಇಟ್ಕೊಂಡು ಈ ಪಾತ್ರೆನ ಸ್ಟವ್ ಮೇಲೆ ಇಟ್ಟು ರುಬ್ಬಿರೋದನ್ನ ಸೇರಿಸ್ಕೊತಾ ಇದ್ದೀನಿ. ಮತ್ತು ಅದೇ ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರು ಹಾಕಿ ಇದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಆದಷ್ಟು ಸ್ವಲ್ಪ ಗಟ್ಟಿಗೆ ಇರಬೇಕು. ನೆಕ್ಸ್ಟು ನಾನಿಲ್ಲಿ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಈ ಪಾತ್ರೆಗೆ ನಮಗೆ ಎಷ್ಟು ಸ್ವೀಟ್ ಬೇಕೋ ನೋಡಿಕೊಂಡು ನಾನು ಬೆಲ್ಲನ ಸೇರಿಸ್ಕೊತಾ ಇದ್ದೀನಿ, 1 ಕಪ್ಪಷ್ಟು. ಮತ್ತು 1 ಲೋಟದಷ್ಟು ನೀರನ್ನ ಹಾಕಿ ಈ ಬೆಲ್ಲನ ಪಾಕ ತೆಗೆಯೋದೇನು ಬೇಡ, ಸುಮ್ಮನೆ ಹಾಗೆ ಕರಗಿಸ್ಕೊಂಡು ಇದನ್ನು ನೋಡಿ ಈ ಥರ ಕುದಿ ಬಂದಮೇಲೆ ನಾನಿವಾಗ ಇದನ್ನು ಫಿಲ್ಟ್ರ್ ಮಾಡ್ಕೋತಾ ಇದ್ದೀನಿ, ಏನಾದರೂ ಕಸ ಇದ್ದರೆ ಹೋಗಲಿ ಅಂತ. ಇದೇ ಥರ ಸೋದಿಸಿ ತಗೊಳ್ಳಿ. ನೋಡಿ, ಇವಾಗ ಅದು ಸೋದ್ಸಾಗಿದೆ, ಏನು ಗಲೀಜು ಬಂದಿಲ್ಲ. ಒಂದೊಂದು ಬೆಲ್ಲದಲ್ಲಿ ಗಲೀಜಿರುತ್ತೆ, ಆವಾಗ ಕರೆಕ್ಟಾಗಿರುತ್ತೆ. ನೆಕ್ಸ್ಟು ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಯೋಕ್ಕೆ ಬಿಡ್ತಾಯಿದ್ದೀನಿ. ಇವಾಗ ನೆಕ್ಸ್ಟು ಒಂದು ಬಾಣಲಿ ಇಟ್ಕೊಂಡು ಈ ಬಾಣಲಿಗೆ ನಾನು 3 ಲೋಟದಷ್ಟು ನೀರನ್ನ ಹಾಕೋತಾ ಇದ್ದೀನಿ. ನೀವು ಎಷ್ಟು ಮಾಡ್ತೀರಾ ಅಷ್ಟು ನೋಡಿಕೊಂಡು ಕ್ವಾಂಟಿಟಿನ ಹೆಚ್ಚಿಸ್ಕೊಳ್ಳಿ. ಇವಾಗ ಒಂದು 1/4 ಸ್ಪೂನಷ್ಟು ಸಾಲ್ಟ್ ಹಾಕೋತಾ ಇದ್ದೀನಿ. ಮತ್ತು ಇವಾಗ 2 ಸ್ಪೂನಷ್ಟು ತುಪ್ಪನ ಹಾಕೋತಾ ಇದ್ದೀನಿ. ತುಪ್ಪ ಹಾಕೋದ್ರಿಂದ ಎಲ್ಲೂ ಗಂಟಾಗಲ್ಲ, ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ ಮುದ್ದೆ. ನೋಡಿ, ಇವಾಗ ಅದೇ ಲೋಟದಲ್ಲೇ 1.5 ಲೋಟದಷ್ಟು ರಾಗಿ ಹಿಟ್ಟನ್ನ ಸೇರಿಸ್ಕೊತಾ ಇದ್ದೀನಿ. ನೀವು ಯಾವ ಕಪ್ಪಲ್ಲಿ ಮೆಜರ್ಮೆಂಟ್ ಮಾಡ್ಕೋತೀರಾ ಅದರಲ್ಲಿ ಡಬಲ್ ಹಾಕ್ಕೋಬೇಕು. ಇವಾಗ 3 ಲೋಟದಷ್ಟು ನೀರು ಹಾಕ್ಕೊಂಡಿದ್ನಲ್ವ, ನೀವು 1.5 ಲೋಟದಷ್ಟು ಹಿಟ್ಟನ್ನ ಹಾಕ್ಕೋಬೇಕು. ಬೌಲಲ್ಲಿ ಅಳತೆ ಮಾಡಿಕೊಂಡ್ರು ಅಷ್ಟೇ, 2 ಬೌಲಷ್ಟು ನೀರು ಹಾಕ್ಕೊಂಡ್ರೆ 1 ಬೌಲಷ್ಟು ರಾಗಿ ಹಿಟ್ಟನ್ನ ಹಾಕ್ಕೊಳ್ಳಿ. ನೋಡಿ, ಇವಾಗ ಕರೆಕ್ಟಾಗೆ ಬರುತ್ತೆ. ತುಂಬ ಗಟ್ಟಿನೂ ಇರಲ್ಲ, ತುಂಬ ಸಾಫ್ಟ್ ಇರಲ್ಲ, ಮೀಡಿಯಮಾಗಿ ಬರುತ್ತೆ. ಚೆನ್ನಾಗೆ ಮುದ್ದೆ ಈ ಥರ ಚೆನ್ನಾಗೆ ತಿರುಗಿಸ್ಕೋಬೇಕು ನೀವು.
ಇದೇ ಥರ ಚೆನ್ನಾಗಿ ಸಾಫ್ಟಾಗಿ ಇದನ್ನು ಹಬೆಲೇನು ಬೇಯಿಸೋದು ಬೇಡ. ಒಂದೇ ಸಲ ನಾವು ಹೇಗೆ ಮುದ್ದೆ ಮಾಡ್ತೀವೋ ಅದೇ ಥರ ಮುದ್ದೆನ ಚೆನ್ನಾಗಿ ಒಂದು 10 ನಿಮಿಷ ಸಿಮ್ ಉರಿಲಿ ಈ ಥರ ಬೇಯಿಸ್ಕೋಬೇಕು. ಆವಾಗ ಮುದ್ದೆ ಘಮ ಸ್ಮೆಲ್ ಬರುತ್ತೆ, ಚೆನ್ನಾಗಿ ಬೇಯ್ಕೊಂಡಿರುತ್ತೆ. ನೋಡಿ, ಇವಾಗ ಕಾಯಿ ಹಾಲು ಅಷ್ಟೇ ಚೆನ್ನಾಗಿ ಬೆಂದಿದೆ. ಬೆಂದು ಅದು ನೊರೆ ಎಲ್ಲ ಕಡಿಮೆ ಆದರೆ ಚೆನ್ನಾಗಿ ಬೆಂದಿದೆ ಅಂತ ನಾನಿವಾಗ ಸ್ಟವ್ ಆಫ್ ಮಾಡಿ ಮುಚ್ಚಿ ಎತ್ತಿಡ್ತಾ ಇದ್ದೀನಿ. ನೆಕ್ಸ್ಟ್ ನೋಡಿ, ಮುದ್ದೆನ ಓಪನ್ ಮಾಡಿ ನೋಡಿದೆ. ಇದು ಅಷ್ಟೇ ಚೆನ್ನಾಗಿ ಬೇಯ್ಕೊಂಡು ಘಮ ಸ್ಮೆಲ್ಲಾಗಿ ಬರ್ತಾಯಿದೆ. ನೋಡಿ, ಒಂದು ಚೂರು ಕೈಗಂಟಲ್ಲ. ಈ ಥರ ಅಂಟಾಗಬಾರ್ದು. ಅಂಟು ಬಂದಿಲ್ಲ ಅಂದರೆ ಮುದ್ದೆ ಬೆಂದಿದೆ ಅಂತ ಅರ್ಥ. ನಿಮ್ಮ ಮನೇಲಿ ಶಾವಿಗೆ ಒತ್ತೋ ಮಿಷಿನ್ ಇಲ್ಲ ಅಂದರೆ ಈ ಥರ ಚಕ್ಲಿ ಮಾಡೋದನ್ನ ತಗೊಳ್ಳಿ. ತೊಗೊಂಡು ಇದರಲ್ಲಿ ಚೋಚೋ ಮಾಡ್ತೀವಲ್ವ, ಆ ಪ್ಲೇಟ್ನ ಸೇರಿಸ್ಕೊಂಡಿದ್ದೀನಿ ನಾನು. ಅದು ಮೀಡಿಯಮ್ ಸೈಜಲ್ಲಿದೆ, ತುಂಬ ಸಣ್ಣದು ಇಲ್ಲ, ತುಂಬ ದಪ್ಪದು ಇಲ್ಲ, ಮೀಡಿಯಮ್ ಸೈಜು. ಇದಕ್ಕೆ ಸ್ವಲ್ಪ ತುಪ್ಪನ ಅಪ್ಲೈ ಮಾಡ್ಕೋತಾ ಇದ್ದೀನಿ. ತುಪ್ಪ ಹಾಕೋದ್ರಿಂದ ಎಲ್ಲೂ ಕೈಗಂಟಲ್ಲ, ಜೊತೆಗೆ ಒಳ್ಳೆ ಟೇಸ್ಟ್ ಬರುತ್ತೆ. ಮುದ್ದೆನ ಈ ಥರ ರೋಲ್ ಮಾಡಿ ಮಾಡಿ ನೈಸಾಗಿ ಫಿಲ್ ಮಾಡ್ಕೋತಾ ಇದ್ದೀನಿ. ಫಿಲ್ ಮಾಡಿಕೊಂಡು ಪ್ಲೇಟ್ಗೂ ಸ್ವಲ್ಪ ತುಪ್ಪನ ಹಚ್ಕೋತಾ ಇದ್ದೀನಿ, ಅದು ಎಲ್ಲೂ ಅಂಟಾಗಬಾರ್ದು ಅಂತ. ನೆಕ್ಸ್ಟು ನಮಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಕ್ಲೀನಾಗಿ ಒತ್ಕೊಳ್ಳಿ. ಈ ಥರ ಒಂದು ಚೂರೂ ಕೈಗಂಟಲ್ಲ, ಒಂದು ಚೂರು ಎಲ್ಲೂ ಅಂಟಲ್ಲ. ಯಾಕೆಂದರೆ ಮುದ್ದೆ ಚೆನ್ನಾಗಿ ಬೆಂದಿರೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ ಶಾವಿಗೆ. ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲೇ ಮಾಡ್ಕೊಳ್ಳಿ. ನೋಡಿ, ಇವಾಗ ರೆಡಿಯಾಗಿದೆ. ಇದೇ ಥರ ನೀವು ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ, ಒಳ್ಳೆ ಆರೋಗ್ಯಕರವಾದ ಫುಡ್ಡು. ಮತ್ತು ಫ್ರೆಂಡ್ಸ್, ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ನ ಸೆಲೆಕ್ಟ್.